ಕೊಪ್ಪಳ ಜಿಲ್ಲೆಯ ಕುಕನೂರ ಪಟ್ಟಣದ ತಾಲೂಕ ಪಂಚಾಯಿತಿಯಿಂದ ಇಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಂಪ್ಯೂಟರ್ ಆಪರೇಟರ್ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕ ಪಂಚಾಯಿತಿ ಕುಕನೂರರವರು ಮಾತನಾಡಿ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಡಿಯಲ್ಲಿ ವಿವಿಧ ಯೋಜನೆಗಳ ಅನುಷ್ಠಾನದ ಮಾಹಿತಿ ಸಾರ್ವಜನಿಕರಿಗೆ ಅಥವಾ ಸರ್ಕಾರಕ್ಕೆ ಸಲ್ಲಿಸಲು ಮತ್ತು ಸರ್ಕಾರದ ಯೋಜನೆಗಳಾದ ಮಹಾತ್ಮಗಾಂಧಿ ನರೇಗಾ ಯೋಜನೆ, ಸ್ವಚ್ಛ ಭಾರತ ಮಿಷನ್, ವಸತಿ ಯೋಜನೆ, ಪಂಚತಂತ್ರ ಎರಡು ಪಾಯಿಂಟ್ ಶೂನ್ಯ ಸಕಾಲ ಸೇರಿದಂತೆ ಬಾಪೂಜಿ ಸೇವಾ ಕೇಂದ್ರದ ಮೂಲಕ ನೂರಾರು ಸೇವೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವಲ್ಲಿ ಗ್ರಾಮ ಪಂಚಾಯಿತಿಯ ಆಪರೇಟರ್ ಪಾತ್ರ ಮಹತ್ವದ್ದಾಗಿದೆ. ಅದರಂತೆ ಕಂಪ್ಯೂಟರ್ ಆಪರೇಟರ್ ರವರು ಅದೇ ಗ್ರಾಮ ಪಂಚಾಯಿತಿಯಲ್ಲಿ ಹಲವಾರು ವರ್ಷಗಳಿಂದ ಇರುವುದರಿಂದ ಸ್ಥಳೀಯ ಸಮಸ್ಯೆಗಳನ್ನು ಅರ್ಥೈಸಿಕೊಂಡು ಜನಸಾಮಾನ್ಯರಿಗೆ ಉತ್ತಮ ಸೇವೆ ಮಾಡಲು ಇವರಿಂದ ಸಾಧ್ಯವಾಗುತ್ತದೆ. ಅದರಂತೆ ಕಂಪ್ಯೂಟರ್ ಆಪರೇಟರ್ ತಮ್ಮ ಕೆಲಸದ ಜೊತೆಗೆ ಆರೋಗ್ಯದಿಂದ ಇರಬೇಕಾದರೆ ಪ್ರತಿನಿತ್ಯ ವ್ಯಾಯಾಮವನ್ನು ಮಾಡಬೇಕು. ಆರೋಗ್ಯ ಇದ್ದರೆ ಮಾತ್ರ ನಾವು ಸರ್ಕಾರದ ಸೇವೆ ಮಾಡಬಹುದು. ಅದಕ್ಕಾಗಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಸುರಕ್ಷಾ ಬಿಮಾ ಯೋಜನೆಯಂತಹ ಇನ್ಸೂರೆನ್ಸ್ ಸ್ಕೀಮ್ಗಳಲ್ಲಿ ನೋಂದಣಿ ಮಾಡಿಕೊಳ್ಳಬೇಕು ಮತ್ತು ಅಟಲ್ ಪೆನ್ಷನ್, ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ ಧನ್ ಯೋಜನೆಯಂತಹ ನಿವೃತ್ತಿ ಜೀವನಕ್ಕಾಗಿ ಯೋಜನೆ ಮಾಡಿಕೊಳ್ಳಬೇಕು ಎಂದರು. ಎಲ್ಲ ಕಂಪ್ಯೂಟರ್ ಆಪರೇಟರ್ ರವರಿಗೆ ಸನ್ಮಾನ ಮಾಡಲಾಯಿತು. ಶರಣಪ್ಪ ಕೆಳಗಿನ ಮನಿ, ಸಹಾಯಕ ನಿರ್ದೇಶಕರು, ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಸರ್ಕಾರದ ಯೋಜನೆಗಳು ಜನಸಾಮಾನ್ಯರಿಗೆ ತಲುಪಿಸುವಲ್ಲಿ ಡಾಟಾ ಎಂಟ್ರಿ ಆಪರೇಟರ್ ರವರ ಪಾತ್ರ ಮಹತ್ವವಾದದ್ದು ಎಂದು ಹೇಳಿದರು. ನಂತರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಕಂಪ್ಯೂಟರ್ ಆಪರೇಟರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕ ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ನರೇಗಾ ತಾಂತ್ರಿಕ ಎಂಐಎಸ್ ಐಇಸಿ ಸಂಯೋಜಕರು, ರಾಜೀವ್ ಗಾಂಧಿ ಪೇಲೋ ಸಿಬ್ಬಂದಿಯವರು, ಹದಿನೈದು ಗ್ರಾಮ ಪಂಚಾಯಿತಿಯ ಕಂಪ್ಯೂಟರ್ ಆಪರೇಟರ್ ರವರು ಹಾಜರಿದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಪಂಚಾಯತ್ ರಾಜ್ ಇಶ್ಯೂಸ್ ಅಂತ ಹೇಳಿ ಬರ್ತಾವೆ, ಪಿ ಆರ್ ಇಶ್ಯೂಸ್ ಅಂತ ಹೇಳಿ ತಗೋತೀವಿ ನಾವು. ಈ ಸ್ವತ್ತು ಇರ್ಬೋದು, ನಮ್ಮ ಸಕಾಲ ಇರ್ಬೋದು, ಇವಕ್ಕೆಲ್ಲಕ್ಕೂ ಸೂತ್ರಧಾರ ಇರೋದು ಪಂಚಾಯತಿಯಲ್ಲಿ ಯಾರಂದ್ರೆ ಡಾಟಾ ಎಂಟ್ರಿ ಆಪರೇಟರ್. ಏಕೆಂದ್ರೆ ನಾವು ಏನಾಗಿದೆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಎರಡು ವರ್ಷ ಇರ್ತಾರೆ, ಮೂರು ವರ್ಷ ಇರ್ತಾರೆ, ಮತ್ತೆ ಟ್ರಾನ್ಸ್ಫರ್ ಆಗಿ ಬೇರೆ ಪಂಚಾಯತಿಗೆ ಹೋಗ್ತಾರೆ, ಇಲ್ಲಾಂದ್ರೆ ಬೇರೆ ತಾಲೂಕಿಗೆ ಹೋಗ್ತಾರೆ. ಬಟ್ ಅಲ್ಲಿರುವಂತ ಡಾಟಾ ಎಂಟ್ರಿ ಆಪರೇಟರ್ ಅವರೇ ಇರ್ತಾರೆ, ಅವರು ಯಾವಾಗಲೂ ಕಂಟಿನ್ಯೂ ಆಗ್ತಾರೆ. ಸುಮಾರು ಹದಿನೈದು ವರ್ಷ. ತಮ್ಮಲ್ಲಿ ಒಂದು ಮನವಿ ಮಾಡ್ತೀನಿ, ಎಲ್ಲ ಡಾಟಾ ಎಂಟ್ರಿ ಆಪರೇಟರ್ಸ್ ಅಲ್ಲಿ ಬೇಜಾರು ಮಾಡ್ಕೋಬೇಡಿ. ನೀವು ಹದಿನೈದು ವರ್ಷ ಆ ಪಂಚಾಯತಿಯಲ್ಲಿ ಇರ್ತೀರಂದ್ರೆ ಆ ಪಂಚಾಯತಿಯಲ್ಲಿ ಇರುವಂತ ಜನಸಂಖ್ಯೆಯಲ್ಲಿ ಯಾರು ನಿರ್ಗತರಾಗಿದ್ದಾರೆ ಅದು ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ದಯವಿಟ್ಟು ಅವ್ರಿಗೆ ಮನೆ ಕೊಡೋದಾಗ್ಲಿ, ನೀವು ಎನ್ ಎಂ ಆರ್ ಹಾಕೋದಾಗ್ಲಿ, ಅವ್ರಿಗೆ ಬರೋ ಸರ್ಕಾರದಿಂದ ಬರುವಂತ ಯಾವುದೇ ಸವಲತ್ತಲ್ಲಾಗ್ಲಿ, ಆ ಕಟ್ಟ ಕಡಿ ಮನುಷ್ಯರಿಗೆ ಹೋಗಿ ರೀಚ್ ಆಗುವಂತ ಪಾತ್ರದಲ್ಲಿ ನೀವು ಪ್ರಮುಖರಾಗಿದ್ರಿ ಅಂತ ನಾನು ಹೇಳ್ತೇನೆ.
ಇದು ನೀವು ದಯವಿಟ್ಟು ಮಾಡ್ಬೇಕು. ಯಾಕಂದ್ರೆ ಬಂದಂತ ಪಂಚಾಯತಿ ಅಭಿವೃದ್ಧಿ ಅವರಿಗೆ ಗೊತ್ತಿರಲ್ಲ. ಅವ್ರು ಎರಡ್ ಮೂರು ವರ್ಷ ಆದ್ಮೇಲೆ ಇನ್ನೊಂದು ಪಂಚಾಯತಿಗೆ ಹೋಗ್ತಾರೆ. ಆ ಇನ್ನೊಂದು ಈ- ಈ ಈ ಗ್ರಾಮಲ್ಲಿ ಏನಾಗಿರುತ್ತೆ ಅಂದ್ರೆ, ಅಲ್ಲಿ ಯಾರು ಪ್ರಾಮಾಣಿಕವಾಗಿ ಯಾರಿಗೆ ಅದು ಸೇವೆ ಮುಟ್ಬೇಕಾಗಿದ್ದಿಲ್ಲ, ಅದು ನಿಮ್ಗೆ ಗೊತ್ತಿರುತ್ತೆ. ದಯವಿಟ್ಟು ನಿಮಗದನ್ನ ನೀವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ತಗೊಂಬನ್ನಿ. ಅವ್ರು ಕೇಳಿಲ್ಲ ಅಂದ್ರೆ ನಮ್ ಗಮನಕ್ಕೆ ತಗೊಂಬನ್ನಿ. ಬಟ್ ಅಂತ ಅಂತ ಒಂದು ಸೇವೆ ನಾವು ಮಾಡೋಣ. ಯಾಕಂದ್ರೆ ಸರ್ಕಾರ ನಿಮಗೆ ಒಂದು ಸೇವೆ ಕೊಟ್ಟಿದೆ ಇವತ್ತು. ಆ ಸೇವೆ ಕೊಟ್ಟಿದ್ದಾರೆ ಅಂದ್ರೆ ಅದನ್ನ ಅದನ್ನ ನೀವು ಪ್ರತಿಫಲವಾಗಿ ನೀವು ಏನಾರ ಅದನ್ನ ಸಲ್ಲಿಸ್ಬೇಕು. ನೀವು ಏನಾದ್ರು ಸರ್ಕಾರ ಕೊಟ್ಟಿರೋ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಒಂದೊಂದು ಕ್ಷಣದಲ್ಲಿ. ಸೊ ದಯವಿಟ್ಟು ನೀವು ಅದನ್ನ ಮಾಡ್ತೀರ ಅಂತ ಹೇಳಿ ತಮ್ಮಲ್ಲಿ ಮತ್ತೆ ವಿನಂತಿ ಮಾಡ್ತೀನಿ.
ಕರ್ತವ್ಯಗಳನ್ನ ನಿರ್ವಹಿಸ್ತಕ್ಕಂಥ ಇರೋರು ಯಾರಪ್ಪ ಅಂದ್ರೆ ಕಂಪ್ಯೂಟರ್ ಆಪರೇಟರ್ ಅಂತಾನೆ ಹೇಳ್ಬೋದು. ಆ, ಅಷ್ಟು ಕೆಲಸಗಳನ್ನ ಅವರು ನೀಟಾಗಿ ಮಾಡ್ಕೊಂತ ಹೋಗ್ತಾರೆ. ಬಹಳಷ್ಟು ಕೆಲಸಗಳು ಆ, ನಾವು ಹೇಳ್ತಾ ಇರ್ತೀವಿ, ಸಾರ್ವಜನಿಕರ ಕೆಲಸ ಇರ್ಬೋದು ಅಥವಾ ಪಿ ಡಿ ಒ ಹೇಳೋ ಕೆಲಸ ಇರ್ಬೋದು, ಜೊತೆಗೆ ಮೇಲಾಧಿಕಾರಿಗಳ ಕೆಲಸ ಇರ್ಬೋದು, ಆ, ಅಷ್ಟು ಕೆಲಸಗಳನ್ನ ಅವರು ಮಾಡ್ತಾರೆ. ಜೊತೆಗೆ ಆ ಒತ್ತಡನೂ ಕೂಡ ಅಷ್ಟು ಅವರಿಗೆ ಜಾಸ್ತಿ ಐತೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಪಂಚಾಯತಿಯಲ್ಲಿ ನೂರಾರು ಸೇವೆಗಳದಾವು, ನೂರಾರು ಸೇವೆಗಳು ಆ, ಆ, ಕ- ಕೆಲ ಅವರು ನಿರ್ವಹಣೆ ಮಾಡ್ತಾರೆ. ಅದರಲ್ಲಿ ಒಂದು ಸ ಒಂದು ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಗಳು ಏನಂದ್ರೆ ಬೇರೆ ಬೇರೆ ಇಲಾಖೆಗಳದ್ದು ಕೂಡ ಅವರಲ್ಲಿ ಕೆಲಸಗಳನ್ನ ನಾವು ನೋಡ್ತೀವಿ. ಅಷ್ಟು ಆ, ಅಚ್ಚುಕಟ್ಟಾಗಿ ಮಾಡೋದ್ರಿಂದ ಮಾಡ್ತಾರ ಅಂತಂದ್ರೂ ಕೂಡ ಹೇಳಕ್ ಇಷ್ಟಪಡ್ತೀನಿ. ನಾವು ಫಸ್ಟ್ ಎರಡ್ ಸಾವಿರದ ಹತ್ತರಲ್ಲಿ ನಾವೇನು ನೇಮಕಾತಿ ಹೊಂದಿದ್ವಿ ಪಿ ಡಿ ಒಗಳು, ಆ ಸಮಯದಲ್ಲಿ ನಾವು ನೋಡೋದಾದ್ರಂದ್ರೆ ಅವಾಗಲ್ಲಿ ಕಂಪ್ಯೂಟರ್ ಆಪರೇಟರ್ ಒಬ್ಬೊಬ್ರು ಒಬ್ಬೊಬ್ರು ಹೊಸದಾಗಿ ತಗೊಂಡಿದ್ರು. ಅವಾಗಲೇ ಅವರಿಗೆ ಯಾವ ರೀತಿ ಇತ್ತಂದ್ರೆ ಅವಾಗ ಇನ್ನೂ ಹೊಸದಾಗಿ ಬಂದಿದ್ರು. ಅವರಲ್ಲಿ ನೋಡಿದಾಗ ಕೆಲವೊಂದು ಕೆಲಸ ಕಾರ್ಯಗಳನ್ನು ಕೂಡ ಬಹಳಷ್ಟು ಆ, ಆ, ಕಡಿಮೆ ಕಾಣಿಸ್ತಿತ್ತು. ಅಂತ ಸಂದರ್ಭದಲ್ಲಿ ಈಗ ಈಗ ನೋಡಿದ್ರಂದ್ರೆ ನಾವು ಇವತ್ತು ಒಂದು ಕ್ಷಣದಲ್ಲಿ ನೋಡಿದ್ರಂದ್ರೆ ನೂರಾರು ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಆದ್ರೆ ಅವಾಗ ನಾವು ಬಂದಂತ ಸಂದರ್ಭದಲ್ಲಿ ನರೇಗಾ ಒಂದೇ ಇತ್ತು. ಅವಾಗ ನಾವು ಎರಡ್ ಸಾವಿರದ ಹತ್ತರಲ್ಲಿ ನಾವು ಬಂದಾಗ ನರೇಗಾ ಒಂದ ಸ್ಕೀಮ್ ಇತ್ತು. ಆ, ಅದು ಮಾತ್ರ ಅವಾಗ ತಾನೇನ ಬಂದಿರತಕ್ಕಂಥದ್ದು. ಎರಡ್ ಸಾವಿರದ ಹತ್ತರಿಂದ ಇತ್ತೀಚೆಗೆಲ್ಲ ನೋಡ್ಕೊಂತ ಬಂದ್ಬಿಟ್ರೆ ಸಿಕ್ಕಾಪಟ್ಟೆ ಆ, ಯೋಜನೆಗಳು ಬಂದ್ವು. ಆ, ನರೇಗಾ ಬಂದ ನಂತರ ಇನ್ನೊಂದು ಪಂಚತಂತ್ರ ಅಂತ ಬಂತು. ಪಂಚತಂತ್ರ ಈಗ ಪಂಚತಂತ್ರ ಟೂ ಆಗೈತಿ. ಆ ಪಂಚತಂತ್ರ ನೋಡ್ಬಿಟ್ರಂದ್ರ ನಮ್ಮ.
ನೋಡಿದ್ದೀನಿ ನಾನು. ನೋಡಿದಾಗ ಅದು ಹಾಗೆ ಹಾಗೆ ನಾನು ಕೂಡ ಟ್ರೈ ಮಾಡಿದ್ದೀನಿ ಸರ್. ಸೊ ಸುಮಾರು ಸರಿ ಹಂಗೆ ಆಗ್ತಿದೆ. ಮತ್ತು B S N L network ಅಲ್ಲಿ ಚೆನ್ನಾಗಿ ಬರ್ತಿಲ್ಲ ಸರ್ ಸುಮಾರು ಜಾಗದಲ್ಲಿ. ಉದಾಹರಣೆಗೆ ನೈಜೀರಿಯಲ್ಲಿ ನಾನು ನೋಡ್ದಂಗೆ ಮಸಬಂಚ್.
ಇರುವಂತ ಮಾಹಿತಿ ಕಣಜ ಅವರು. ಅಲ್ಲಿ ನಾವು ಏನೇ ಕೇಳಿದ್ರು ಅವ್ರ ಕಡೆಗೆ ಉತ್ತರ ಸಿಗ್ತದೆ ಪಂಚಾಯತಿ ಕಡೆ. ಯಾಕಂದ್ರೆ ಬಿಲ್ ಕಲೆಕ್ಟರ್ ಬಿಲ್ ಕಲೆಕ್ಷನ್ ಮಾಡ್ತಾನೆ, ಅದು ಎಷ್ಟು ಕಲೆಕ್ಷನ್ ಮಾಡಿದ್ದಾನೆ ಅಥವಾ ಸರ್ಕಾರದಿಂದ ಏನ್ ಬಂದಿದಾವೆ, ಜನರು ಏನ್ ಕೇಳಿದ್ದಾರೆ, ನಾವೇನ್ ಕೊಡ್ತಾ ಇದೀವಿ ಅಥವಾ.